ಈಗ ಹಾಕ್ತಾಳೆ ತರಕಾರಿ ಹಾಕಿ ಮೊದಲು ಕಾಳು ಹಾಕ್ತಾಳೆ.
ಕಾಲು ಹಾಕ್ತೀನಿ.
ಈಗ ನಾನು ಹೇಳಲಿಲ್ಲ ಅಂದ್ರೆ ತರಕಾರಿ ಹಾಕಲು ಆಲೆ ಕೈಗೆ ಹಿಡ್ಕೊಂಡಿದ್ಲು, ಕೈಗೆ ಹಿಡ್ಕೊಂಡಿದ್ಲು.
ಎರಡು ಎತ್ಕೊಂಡೆ ನಾನು. ಇದನ್ನು ಒಂಚೂರು ಫ್ರೈ ಮಾಡಿಬಿಟ್ಟು
ಇದ ಎಡಗೈಲಿ ಎತ್ಕಂದ್ಲು, ಅದ ಬಲಗೈಲಿ ಎತ್ಕಂದ್ಲು.
ಏ
ಹಾಂ, ಅದನ್ನೇ ಫಸ್ಟ್ ಹಾಕ್ತಿದ್ದು.
ಅದನ್ನೇ ಫಸ್ಟ್ ಹಾಕ್ತಿದ್ದು. ಅದು ಆ ಕಡೆಗಿತ್ತು, ಫಸ್ಟ್ ಎತ್ಕೊಂಡೆ, ಆಮೇಲೆ ಇದು ಎತ್ಕೊಂಡದ್ದು.
ಹಾಂ, ಒಟ್ನಲ್ಲಿ ಹೆಂಗೋ ಹಂಗೋ ಹಿಂಗೋ ದಬಾಯಿಸ್ಬಿಟ್ಟು ಒಟ್ನಲ್ಲಿ ಮಾತಲ್ಲಿ. ಇನ್ನೇನು ಹುಳ್ಳಿ ಮೊಳೆ ಕಾಳುನುವೆ ಇವನುವೆ ನಾನೇ ಹಿಂಗೆ ಉನಿ ಹಾಕು ಅಂತ ಹೇಳ್ಕೊಡ್ಬೇಕು.
ಹ್ಞೂ
ಇಲ್ಲಾಂದರೆ ಹ್ಞೂ ಅಲ್ಲೇ ಬಿದ್ದಿರ್ತವೆ, ಆ ಆ ಪಿಡ್ಜಲೋ ಇಲ್ಲ ಬಾಕ್ಸಲ್ಲೋ ಬಿದ್ದಿರ್ತವೆ.
ಹಾಂ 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 ನಾನೇ ಮಾಡೋಣ ಸುಮ್ಮನೆ.
ನಾನೇ ಹಿಂಗೆ ಉನಿ ಹಾಕು, ಉಪ್ಸಾರು ಮಾಡು, ಹುಳಿ ಸಾರು ಮಾಡು ಅಂತ ನಾನೇ ಹೇಳ್ಕೊಡ್ಬೇಕು. ಆ ಸಾರು ಮಾಡುವಾಗ್ಲೂ ಇಲ್ಲಿ ತರಕಾರಿ ಕಟ್ ಮಾಡಿಕೊಡು ಅಂತಾಳೆ. ಇವೆಲ್ಲ ತರಕಾರಿನ ನಾನೇ ಕಟ್ ಮಾಡಿಕೊಡ್ಬೇಕು.
ಆಗ ಆಳ್ ಬಂದಿರೋದಕ್ಕೆ ಕಣ ಸುಮ್ ಕುತ್ಕೊ, ನೀನು ಏನಾರ ಹೇಳ್ಬೋದು.
ಆಳು ಬಂದಿರೋದ್ಕೋ ಪಾಳು ಬಂದಿರೋದ್ಕೋ ಗಂಡ ಇಷ್ಟಾರು ಹೊಟ್ಟಿಲಿ ಹಿಂಗೆ ಮಾಡ್ಕೊಡ್ತಾನಲ್ಲ.
ಹ್ಞೂ ಇದೇ ಹೇಳ್ತೀಯ ನೀನು.
ಈಗ ಕೆಲವು ಹೆಂಗಸ್ರುಗಳು ಪಾಪ ನಂಗೆ ಕಾಮೆಂಟ್ ಮಾಡ್ತಾರೆ, ಅಣ್ಣ ನಿನ್ನಂಥ ಒಳ್ಳೆ ಗಂಡ ಸಿಗ್ಬೇಕಣ್ಣ ಅಂತ. ಹಾಂ, ಹ್ಞೂ, ಈಗ ನಿನ್ನೆ ಮೊನ್ನೆನೂ ಮಾಡೋರೆ ಹಂಗಂತ.
ಅಯ್ಯೋ ಏನಂತ ಮಾಡಾರ್ ಮಾಡ್ಲಿ ತಗೋ.
ಹಾಂ ಹಾಂ
ಏನ್ ತರಕಾರಿ ಉತ್ತಿಸ್ಕೊಂಡ್ಬಿಟ್ರೆ ಗಂಟು ಹೊಟ್ಟೈತದೆ. ಏನ್ ಅಡ್ಗೆ ಮಾಡಿಕ್ಕ ನಂಗೆ ಹೇಳೋದು ಇವನು.
ಹಾಂ, ಇಲ್ಲಿ ಇಂಥ ಮುಕ್ಕಳನ್ನ ನಾವು ಕಟ್ಕೊಂಡಿರೋದು, ನಾವು ಮಾಡಿಕೊಟ್ರುವೆ ನಮ್ಮ ಮೇಲೆ ರೇಗೋದು.
ಹಾ ಮಾಡ್ಕೊಡ್ತಾನೆ ನಂಗೆ ಗಂಡ ಇಲ್ಲ ಅಂತ ಹೇಳಿಕಿಲ್ಲ, ಬೇರೆ ಕೆಲ್ಸ್ಕೊಂಡು ಮಾಡ್ಕೊಟ್ಟನ.
ಹಾಂ ಹ್ಞೂ, ಇನ್ನೇನು ಮಾಡ್ಕೊಡ್ಬೇಕು ಕಾಣ ಇವಳಿಗೆ?
ಹಾ ಎಲ್ಲೋ ಒಂದಿನ ಅಡ್ಗೆ ಮಾಡಿ ಇಕ್ಕಿದ್ರೆ ಸಾಕು.
ಓದ್ಪಟ್ಟಿದೆ ಇಲ್ಲಿ ಇದಾಗಿದೆ ತಗೋಬಾರೋ ಕ್ಯಾಪ್ಸಿಕಮ್ಮು
ಏ ಅಲ್ಲ ಉತ್ರಿಸ್ತೀನಿ ಅದ.
ಏನ
ಹ್ಞೂ ಅರ್ಧ ಉತ್ರಿಸ್ಕೊಂಡಿವ್ನಿ ಬಿಡು ಬಿಡು, ಆಲೆ ಉತ್ರಿಸ್ಕೊಂಡಿವ್ನಿ ಕಣ ಈರುಳ್ಳಿ ಜೊತೆಲಿ.
ಯಾಕೆ? ಹಾಂ ಹಾಂ
ಹ್ಞೂ ಒಂದಿತ್ತು. ಹಾಂ ಅರ್ಧ ಉತ್ರಿಸ್ಬಿಟ್ಟು ಅರ್ಧ ಮಡಗ್ದೆ.
ಹಾಂ, ಏನಿಲ್ಲ ಬೇಕಾರೆ ಹಿಟ್ಟನ್ನು ಮಾಡಿಯೋ ಅನ್ನನೂ ಮಾಡು ಅಂತೇಳಿ ಬೇಕಾರೆ ಅಂತಳು.
ಆಲೆ ಅರ್ಧ ಮಾಡಿಕ್ಕದ್ ನಂಗೆ ಕಾಣ ಅಂತ.
ಅಲ್ಲೇ ಇಷ್ಟು ಕಾಳವೆ ಎಲ್ಲನೂ ಒಂದೇ ಸಲ ಸುರಿದು ಬಿಡ್ತೀನಿ ಅಂತಾಳೆ.
ಹ್ಞೂ ಟೇಸ್ಟ್ ಇರ್ತದೆ. ಈಗ ನಮ್ಗಾದ್ರೆ ಒಸಿ ಹಾಕಂದ್ರೆ ಆಯ್ತದೆ.
ಹಾಂ
ಈಗ ಮೂರು ಆಳೋಗ್ ಮಾಡಿ ನಮಗ್ ಸದ್ಯಕ್ಕೆ ಸಾರು ಮಾಡ್ಕೊಂಡ್ರೆ ಬೇಕು.
ಹಾಂ, ಒಂದಿಷ್ಟು ಮಡಿಕಂದು ಒತ್ತರ್ಸ್ಕಂದು ಪಕ್ರಸ್ಕಂದು ಒಂದಿಷ್ಟು ಮಡಿಕಬೇಕು ಉಪ್ಸಾರಿಗೆ.
ನಾನ್ ಹಂಗಲ್ಲ, ನಮ್ಮ ಮನೆಗಾದ್ರೆ ಒಂದ್ ಇಷ್ಟಿಷ್ಟು ಹಾಕ್ತೀನಿ.
ಹಾಂ, ಏ ಸುರಿದು ಬಿಡೋದು ದಡ್ಡಾರಂತ ಮಾಡಿದಲ್ಲ ಅವತ್ತು.
ಹ್ಮ್
ಮೂರು ದಿನದ್ದು ಮುಲಂಗಿ ಸಾರಿಗೆ ಎರಡು ಚೊಂಬು ನೀರು ಊದ್ಬಿಟ್ಟು ಮಾಡ್ಕೊವಳೆ.
ಎರಡು ಚುಮ್ಮಲ ಒಸಿ ಸ್ವಲ್ಪ ಬಿತ್ಕೊ ತೆಳಗಾಯ್ತು ಸಾರು.
ಹಾಂ, ಸಾಂಬಾರು ಗಟ್ಟಿಗಿದ್ರೆ ಸಾಕು, ಒಂದು ಚೊಂಬು ನೀರು ಊದ್ ಬಿಡೋದು, ಇನ್ನೂ ಮೂರು ದಿನ ಅದನ್ನೇ ಮಡ್ಗೋದು.
ಮೂರ್ ದಿನ ಅಲ್ಲ, ಒಂದ್ ಟೈಮ್ ಇರಾಗಷ್ಟೇ ಅಷ್ಟೇ.
ಹಾಂ
ಮೂರ್ ದಿನ ನೀವು ಉಣ್ಬೇಕಲ್ಲ, ಒಂದೇ ಟೈಮ್ ಉಣೋದು ನೀವು.
ಹಾಂ, ಅದೇನೂ ಇಲ್ಲ ಬೇಕಾದ್ರೆ ಒಂದು ವಾರ ಮಡಗ್ತಾಳೆ.
ಹಾ
ನಾವೇನಾರ ಮೂಗ್ರಂಗೆ ಮಂಗ್ರಂಗೆ ಅದನ್ನೇ ತಿಂದ್ಬಿಟ್ರೆ
ಹಾಲು ಬೇರೆ ವಿಷ ಬರತ್ತೆ, ದೊಡ್ಡವಾಗೈತೆ ಹಾಲು ಬೇರೆ ಅನ್ಸುತ್ತೆ.
ಅಲ್ಲಿ ಹೊತ್ತ ಅಲ್ಲೇ ಕಾಲು ಗಂಟೆ ಆಯಿತು, ಆಫ್ ಮಾಡೋ.
ಕುಕ್ಕರ್ ಹ್ಞೂ ಆಫ್ ಮಾಡ್ಬೇಕನ್ನ ಅದಕ್ಕೆ.
ಹಾಂ, ಕುಕ್ಕರೇ ಸರಿ ಇಲ್ಲ ಅಂತಾಳೆ.
ಹ್ಞೂ ಹ್ಞೂ ಬರೀಕಿಲ್ಲ ವಿಸಲು, ನನಗೂ ಸಾಕಾಗ್ಬಿಟ್ಟದೆ ಕಣಪ್ಪ ಅಲ್ಲಾಡಿ ಅಡುಗೆ ಮಾಡು.
ಅಲ್ಲಿ ವಿಸಲ್ ಬ ವಿಸಲ್ ಬರೀಕಿಲ್ಲ ಅಂದ್ರೆ ಕುಕ್ಕರೇ ಸರಿ ಇಲ್ಲ. ಆನ್ಲೈನಲ್ಲಿ ಬುಕ್ ಮಾಡೀವ್ನಿ, ಇನ್ನು ನಮ್ಮ ಅವು ತಂದಿದ್ದಾವೆಲ್ಲ ಅವೇ ಒಂದಿಷ್ಟವೇ ಕುಕ್ಕರ್ಗಳೇ.
ಏ ಅವಲ್ಲ, ಆನ್ಲೈನಲ್ಲಿ ಬುಕ್ ಮಾಡಿರವಲ್ಲ, ಮನೇಲಿ ಫಸ್ಟ್ ಇತ್ತಲ್ಲ ಅದು ಆನ್ಲೈನಲ್ಲಿ ಬುಕ್ ಮಾಡೋದಕ್ಕೆ ಸಾರು ಮಾಡ್ಕೊಳ್ಳೋದೇ ಮಾಡ್ತಾನೆ ನಾನು.
ಹಾಂ ಹಾಂ ಹಾಂ, ತಿರ್ಗಾ ಅಲ್ಲೇ ಬುಕ್ ಮಾಡು, ಆನ್ಲೈನ್ ಬುಕ್ ಮಾಡು, ಇದು ಚೆನ್ನಾಗಿಲ್ಲ, ವಿಸಲೇ ಬರ್ತಾ ಇಲ್ಲ ಅಂತಾಳೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾವನಿ ನಾನು.
ಆನ್ಲೈನಲ್ಲಿ ಬುಕ್ ಮಾಡಿರೋ ಬತ್ತಾವೆ.
ಹಾಂ
ಫಸ್ಟ್ ಮನೇಲಿ ಇತ್ತಲ್ಲ ಹಳೆ ಕುಕ್ಕರ್.
ಅದು ಆತಗೆ ಬೈತಾನೆ.
ಹಾಂ, ಇನ್ನೊಂದು ಮೂರು ತಿಂಗಳು ಹೋದ್ರೆ ಬೇಕಾದ್ರೆ ಪಿಡ್ಜೆ ಸರಿ ಇಲ್ಲ, ಪಿಡ್ಜ್ ಬೇರೆ ತಗೋಬಾ ಅಂತಾಳೆ.
ಅದಕ್ಕೆ ತಗ ಎಲ್ಲ ಎಲ್ಲನೂ ತರಬೇಕು. ಈಗ ನೀನು ಹಂಗೆ ಪಿಟ್ಟಾಯ್ತದೆ, ಪಿಟ್ಟಾದ್ರೂ ಇಕ್ಕಂಡಿಯಾ ಏನು ಮಾಡಿ ಅದ?
ಅಲ್ಲಿ ಹಾಂ, ಸ್ಮಾರ್ಟ್ ಆನ್ಸರ್, ಸ್ಮಾರ್ಟ್ ಆನ್ಸರ್.
ಆ ಹೇಳು, ಅಂಗಿ ಪಿಟ್ಟಾದ್ರೆ ಅದನ್ನೇ ಇಕ್ಕ ಹೋದಿಯಾ ಬೀದಿಗೆ?
ಹಾಂ ಹಾಂ ಹಾಂ
ಅಯ್ಯೋ ನಂಗೆ ಪಿಟ್ಟಾಯ್ತದೆ ಅಂದ್ಬಿಟ್ಟು ಎತ್ತೆಸ್ಬಿಟ್ಟಿಯೋ.
ಹಾಂ
ಅದೆಷ್ಟೇ ನೀನು ದುಡ್ಡು ಕೊಟ್ಟಿದ್ರು ಟೈಟ್ ಆದ್ಮೇಲೆ ಅರ್ಧೋದ್ಮೇಲೆ ವೇಸ್ಟೇ ತಾನೇ ಅದು.
ಹಾಂ ವೇಸ್ಟಿಯ.
ಹಾಂ, ಹಂಗೆ ಅವು ಸಾಮಾನುವೆ.
ಹಾಂ, ಮುಗೀತಲ್ಗೆ ಚಾಪ್ಟರ್ ಕ್ಲೋಸು, ಮುಂದಕ್ಕೆ ನಾವೇನು ಮಾತಾಡಂಗೆ ಇಲ್ಲ.
ನಿನಗೆ
ಹಾಂ, ಒಂಡಲ್ಲಿ ತತ್ತಾರ್ಬೇಕಷ್ಟೇ ಆರು ತಿಂಗಳಿಗೆ ಮು ಹಾಂ,
ಹಾಂ, ಅವು ಹೋದಂಗೆ ಹೋದಂಗೆ ತತ್ತಾ ಇರ್ಬೇಕು, ಖಾಲಿ ಆದಂಗೆ ಆದಂಗೆ ಆದಂಗೆ. ಕಡೆಗೆ ನೀರು ತುಂಬಿಲ್ಲ, ಒಂದೊಂದು ಕೆಲಸ ಹೇಳ್ಕಿಲ್ಲ ಅವನು ನನಗೆ.
ಅಲ್ಲೇ ನನಗಂತ ನನಗೆ ಹೇಳ್ತಾ ಇರೋದು ಕೆಲಸವ. ನಾನು ತರಕಾರಿ ಉತ್ತರಿಸ್ಕೊಟ್ಟಿವ್ನಿ, ಹಟ್ಟಿಲಿ ಕೂತ್ಕೊಂಡು ಅಡುಗೆ ಮಾಡ್ಕೊಡ್ತಾವ್ನಿ.
ಹಾಂ,
ಹಾಂ, ಹೊಲ್ತವು ಗೇಮೇ ಏನು ಮಾಡಿಲ್ಲ, ಬರೀ ಇವಳಿಗೆ ಇಲ್ಲಿ ಅಲ್ಲಿ ಆಳುಗಳು ಅದು ತಗವ ಇದು ತಗವ ಅಂತ ಓಡಿಸ್ತಾರೆ, ಅದು ಅದು ನೋಡೋದು, ಅವ್ರಿಗೆ ಅದು ತಂದು ಕೊಡೋದು, ಒಳ್ತಾರೆ ನಾಷ್ಟ ತಂದು ಕೊಟ್ಟಿವ್ನಿ. ಅವೆಲ್ಲ ಎಲ್ಲ ಕೆಲಸ ನೋಡೋದು. ಇಲ್ಲಿ ಹಟ್ಟಿಗೆ ಬಂದರೆ ಹಟ್ಟಿಲು ಕೆಲಸ ಹೇಳ್ತಾಳೆ. ಇದ್ರ ಮಧ್ಯದಲ್ಲಿ ವೀಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು, ಪೋಸ್ಟ್ ಮಾಡಬೇಕು, ಇವೆಲ್ಲ ತಲೆನೋವು. ಆಮೇಲೆ ಕಾಮೆಂಟ್ಗೆ ರಿಪ್ಲೈ ಮಾಡಬೇಕು. ಅಲ್ಲಿ ಕೆಲವು ಹೌದು ಡ್ಯಾಶ್ ಡ್ಯಾಶ್ಗಳ ಕಾಮೆಂಟ್ ಎಲ್ಲನೇ ಹೈಡ್ ಮಾಡಬೇಕು. ಪ್ರತಿ ಒಂದು ಕಡೆನೂ ಪ್ರತಿ ಒಂದು ಕಡೆನೂ ಆಪ್ಷನ್ಸ್ ಕೊಟ್ಟವ್ರೆ.
ನೀನು ತಗೊಡ ಡ್ಯಾಶ್ ಡ್ಯಾಶ.
ಮನೆಯಲ್ಲಿ ಹೆಂಗೆ ಚಪ್ಪಲಿ ಬಿಡೋಕೆ ಒಂದು ಜಾಗ ಇರ್ತದೋ, ಮೊಬೈಲ್ ಒಳಗೂ ಹಂಗೆ ಜಾಗ ಜಾಗಗಳಿರ್ತವೆ. ಕೆಲವು ಡ್ಯಾಶ್ಗಳು ನಮ್ಮನ್ನು ಏನು ಬೇರೆ ರೀತಿ ಆಡ್ಕತ್ತಾರೋ ಅಂಥವ್ರನ್ನೆಲ್ಲ ಅಲ್ಲಿ ತುಂಬಬೇಕು. ನೋಡ್ಕೊಂಡು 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 ಅಲ್ಲೊಂದು ಬ್ಲ್ಯಾಕ್ ಲಿಸ್ಟ್ ಅಂತ ಆಪ್ಷನ್ಸ್ ಇರ್ತವೆ ಪ್ರತಿ ಪ್ಲಾಟ್ಫಾರ್ಮಲ್ಲೂ. ಅಲ್ಲಿಗೆ ಆ ನನ್ನ ಮಕ್ಕಳನ್ನೆಲ್ಲ ಅಲ್ಲಿಗೆ ತುಂಬಬೇಕು. ಅಂಥರ ಅವಶ್ಯಕತೆ ನಮಗಿಲ್ಲ. ಸಂಪಾದನೆನ ಒಳ್ಳೆ ರೀತಿ ಸಂಪಾದನೆ ಮಾಡ್ಬೇಕಂತೆ, ಕೆಟ್ಟ ರೀತಿ ಇಲ್ವಂತೆ. ಅದೇ ಥರ ಜನದ ಪ್ರೀತಿ ಸಂಪಾದನೆ ಮಾಡಿದ್ರು ಒಳ್ಳೆ ರೀತಿಲೇ ಮಾಡಬೇಕು, ಕೆಟ್ಟ ರೀತಿಲಲ್ಲ. ಕೆಲವ್ರು ಅಂತಾರೆ ಸೋಷಿಯಲ್ ಮೀಡಿಯಾ ಅಂದಮೇಲೆ ಎಲ್ಲನ ಅಕ್ಸೆಪ್ಟ್ ಮಾಡಬೇಕು ಅಂತ. ಅವ್ರಿಗೆ ಹೇಳ್ತೀನಿ, ಅಕ್ಸೆಪ್ಟ್ ಮಾಡಬೇಕು ಅನ್ನೋರಿಗೆ ಒಂದು ಪಬ್ಲಿಕ್ಕು ಒಂದು ಪಬ್ಲಿಕ್ ಪ್ಲೇಸಲ್ಲಿ ನಿಂತಿರ್ತಾನೆ, ಪಬ್ಲಿಕ್ ಪ್ಲೇಸಲ್ಲಿ ನಿಂತವನೇ ಅಂತ ಅಂದ್ಬಿಟ್ಟು ಯಾರು ಏನು ಬೇಕಾದ್ರೂ ಅನ್ಬೋದ, ಯಾರು ಏನು ಬೇಕಾದ್ರೂ ಹೊಡಿಬೋದ, ಹೊಡೆದ್ಬಿಟ್ಟು ಹೊಂಟೋಗ್ಬೋದ ಅವನಿಗೆ? ಪಬ್ಲಿಕಲ್ಲಿ ನಿಂತಿರ್ತಾನೆ, ಮನೆ ಒಳಗಿರಲ್ಲ ಅವನು, ಗೌರ್ಮೆಂಟ್ ಜಾಗದಲ್ಲಿ ನಿಂತಿರ್ತಾನೆ ಅಂದ್ಬಿಟ್ಟು. ಅದೇ ಥರ ಪ್ಲಾಟ್ಫಾರ್ಮ್ಗಳು ವ್ಯಕ್ತಿ ಬಗ್ಗೆ ತಿಳಿದೇ ಏನು ಮಾತಾಡಬಾರ್ದು, ತಿಳಿದು ಮಾತಾಡಲಿ ನಡೀತದೆ. ಅಂಥರ ಅವಶ್ಯಕತೆ ನಮಗಿಲ್ಲ. ಅದಕ್ಕೆ ಆದಂಥ ಅದ ಅದಕ್ಕೆ ಆದಂಥ ಒಂದು ಜಾಗ ಐತೆ, ಆ ಜಾಗಕ್ಕೆ ದಬ್ಬಬೇಕು, ದಬ್ಬಿಟ್ಟು ಬೀಗ ಹಾಕ್ಕೊಡ್ಬೇಕು. ನನ್ನ ಮಕ್ಕಳಿಂದ ಬರಲ್ಲ, ಬಂದ್ರೂ ಫೇಕ್ I ಡಿಗಳಿಂದ ಬರ್ತಾರೆ. ಫೇಕ್ I ಡಿಯಿಂದ ಅವರು ಅಪ್ ಅವರು ಹತ್ತು ಐ ಡಿಗಳಿಂದ ಬರಲಿ, ಹತ್ತು ಐ ಡಿಯಿಂದ ಬಂದರೂ ನಮಗೇನು ಒಂದು ಸೆಕೆಂಡ್ ಹಾಕೋದು. ಅವ್ನು ಕ್ರಿಯೇಟ್ ಮಾಡೋಕ್ಕೆ ತುಂಬ ಟೈಮ್ ತಗೋತಾನೆ, ನಮಗೆ ಅವಶ್ಯಕತೆ ಇಲ್ಲ, ಹಾಕ್ತೀನಿ. ಇರಲಿ ಇವೆಲ್ಲ. ಏಕೆಂತಂದರೆ ಎಲ್ಲ ಯೋಚನೆ ಮಾಡಿಸುತ್ತೆ. ಕೆಲವರು ಏನೇ ಎಂಥ ಅಷ್ಟು ಅಶ್ಲೀಲ ಕಾಮೆಂಟ್ಸ್ ಬಂದರೂ ಕಮೆಂಟ್ ಬಾಕ್ಸ್ ಆಫ್ ಮಾಡಲ್ಲ. ಅದಕ್ಕೂ ಕಾರಣ ಹೇಳ್ತೀನಿ ಯಾಕೆ ಆಫ್ ಮಾಡಲ್ಲ ಅಂತ.
ಫೇಸ್ ತೋರಿಸ್ದೆ ವಿಡಿಯೋ ಮಾಡ್ತಾರೆ ನೋಡಿ, ಅವರು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳ್ಳಲ್ಲ. ಯಾಕೆಂದರೆ ಅವರು ಯಾವ್ದೋ ಒಂದು ಫೋಟೋನೋ ವೀಡಿಯೋನೋ ಹಾಕ್ತಾರೆ, ಅಲ್ಲಿ ಏನು ಬೇಕಾದ್ರೂ ಕಮೆಂಟ್ ಬರ್ಬೋದು, ಯಾರು ಬೇಕಾದ್ರೂ ಕಿತ್ತಾಡ್ಬೋದು, I don't care, ಅವರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ. ಫೇಸ್ ತೋರಿಸ್ಕೊಂಡು ವಿಡಿಯೋ ಮಾಡ್ತಾರಲ್ಲ, ಅವ್ರಿಗೆ ಆ ಥರ ಬಂದಾಗ ಎಂಥರ್ಗಾದ್ರೂ ಕೆಲವ್ರಿಗೆ ಮೈಂಡ್ ಅಪ್ಸೆಟ್ ಆಗುತ್ತೆ. ಅಬ್ಸರ್ವ್ ಮಾಡಿ, ಎಲ್ಲರೂ ಕಮೆಂಟ್ ಬಾಕ್ಸ್ ಆಫ್ ಮಾಡಲ್ಲ, ಕೆಲವ್ರು ಮಾತ್ರ ಕಮೆಂಟ್ ಬಾಕ್ಸ್ ಆಫ್ ಮಾಡಿರ್ತಾರೆ. ಅವ್ರ ಮೈಂಡ್ ಸೆಟ್ ಏನು ಅಂದರೆ ಅಂಥವ ನೋಡೋಕ್ಕೆ ಇಷ್ಟ ಪಡಲ್ಲ ಬ್ಯಾಡ್ ಅಶ್ಲೀಲ ಕಮೆಂಟ್ಸ್ನ, ಅದಕ್ಕೋಸ್ಕರ ಅವರು ಆಫ್ ಮಾಡ್ತಾರೆ. ಇನ್ನು ಕೆಲವ್ರು ಆಫ್ ಮಾಡಲ್ಲ, ಯಾಕೆ ಆಫ್ ಮಾಡಲ್ಲ ಅಂತಲೂ ಹೇಳ್ಬಿಡ್ತೀನಿ. ಆ ಕಮೆಂಟ ಓದಿ ಮಜಾ ತಗೊಳಕ್ಕೆ ಒಂದಷ್ಟು ಜನ ಬರ್ತಾರೆ, ಆ ಕಮೆಂಟ್ ಓದ್ಕೊಂಡು ನಗ ಬಡ್ಕೊಂಡು ಮಜಾ ತಗೊಳಕ್ಕೆ ಒಂದಷ್ಟು ಜನ ಬರ್ತಾರೆ. ಅವರು ಲೈಕು ಮಾಡಲ್ವೇನೋ, ಬಟ್ ಆ ಥರ ಕಮೆಂಟ್ ಓದ್ತಾ ಓದ್ತಾ ಹೋದಾಗ ಅಲ್ಲಿ ವ್ಯೂಸು ಜಾಸ್ತಿ ಬರುತ್ತೆ, ಬಟ್ ಅರ್ನಿಂಗ್ ಬರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರನೂ ಕಮೆಂಟ್ ಬಾಕ್ಸ್ ಕೆಲವರು ಆಫ್ ಮಾಡಲ್ಲ. ಬಟ್ ನಾವು ದುಡ್ಡಿನ ಮಖ ನೋಡಬಾರ್ದು, ನಮ್ಮ ಯೋಗ್ಯ ನಮ್ಮದೇ ಒಂದು ಒಂದು ಸ್ಥಾನಮಾನ ಅಂತ ಇರುತ್ತೆ, ಅದನ್ನು ನೋಡ್ಕೋಬೇಕು. ಅದು ಅದನ್ನ ನೋಡ್ಕೋಬೇಕು. ಬಟ್ ನಂದು ಹಂಗೆ ನನ್ನ ಪಾಲಿಸಿ ಅಂದರೆ ಕಮೆಂಟ್ ಬಾಕ್ಸು ಸುಮಾರು ಒಂದು ಹತ್ತತ್ರ ಒಂದು ವರ್ಷನ ಒಂದೂವರೆ ವರ್ಷನ ಆಗಿರಬೇಕು ಅನ್ಕೋತೀನಿ. ಅಲ್ಲಿಂದನೂ ಕಮೆಂಟ್ ಬಾಕ್ಸ್ ಆಫ್ ಮಾಡ್ತೀನಿ. ಫೇಸ್ಬುಕ್ ಬಂದು ಒಂದು ಹತ್ತು ಇಪ್ಪತ್ತು ಐದೋ ಒಂದು ಕಮೆಂಟ್ ಬರೋವರೆಗೂ ನೋಡ್ತೀನಿ. ಅದರಲ್ಲೂ ಏನಾರು ಆ ಥರ ಅಶ್ಲೀಲ ಬಂದ್ವಾ ಅವ್ರಿಗೆ ಮಾತಾಡಿ, ನಮ್ಮ ಮಂಡ್ಯ ಭಾಷೆಯಲ್ಲಿ ಹೆಂಗೆ ಮಾತಾಡ್ಬೋದು ಅಂದರೆ ಮಾತಾಡ್ಬೋದು, ಬಟ್ಟು ಇಲ್ಲಿ ತೊಂದರೆ ಆಗುತ್ತೆ. ಅವ್ರದ್ದೇ ಆದ ಒಂದು ಗೈಡ್ಲೈನ್ಸ್ ಪ್ರಕಾರ ಆ ಪದಗಳ ಬಳಕೆ ನಾವು ಮಾಡೋಂಗಿಲ್ಲ. ಮಾಡಬೇಕು ಅಂತ ಮಾಡಿದ್ರೆ ಯಾವ ಥರ ಮಾಡ್ತೀನಿ ಅಂತಂದರೆ ಇಡೀ ಕರ್ನಾಟಕ ತುಂಬ ವೈರಲ್ ಆಗೋಗ್ಬೇಕು ಅಂತಂಥ ಪದ ಬಳಕೆ ಮಾಡ್ಬಿಡ್ಬೋದು ನಾನು. ಅಂಥವ್ರನ್ನ ನೋಡಿ ಒಂದು ಐದು ಹತ್ತು ಕಾಮೆಂಟ್ ಬಂದಾಗಲೇ ನೋಡಿ ಗುಡ್ ಕಾಮೆಂಟ್ ಬಿಟ್ಕೊಂಡು ಅಂಥ ಅಶ್ಲೀಲ ಕಾಮೆಂಟ ಬ್ಲ್ಯಾಕ್ ಹಾಕಿ ಡಿಲೀಟ್ ಮಾಡಲ್ಲ, ನನ್ನ ಮಕ್ಕಳ ಬ್ಲ್ಯಾಕೇ ಹಾಕ್ಬಿಡ್ತೀನಿ. ಬೇಕಾಗಿಲ್ಲ ಅಂತ, ಅವ್ರ ಅವಶ್ಯಕತೆ ಬೇಕಾಗಿಲ್ಲ ಅಂತ ಬ್ಲ್ಯಾಕೇ ಹಾಕ್ಬಿಡ್ತೀನಿ ಅಷ್ಟೇ. ಚಾಪ್ಟ್ರ್ ಮುಗೀತು ಅಲ್ಲಿಗೆ. ಹಾಗೆ ಅಂದರೆ ಒಬ್ಬೊಬ್ರು ಮೈಂಡ್ ಥಿಂಕಿಂಗ್ ಒಂದೊಂದು ಥರ ಇರುತ್ತಲ್ಲ. ಈಗ ಒಬ್ಬರು ಎಲ್ಲರೂ ಒಂದೇ ಥರ ಬಟ್ಟೆ ಹಾಕಾರ, ಒಬ್ಬೊಬ್ರಿಗೆ ಒಂದೊಂದು ಥರ ಬಟ್ಟೆ ಆಸೆ, ಒಂದೊಂದು ಥರ ಕಲರ್ ಆಸೆ, ಒಂದೊಂದು ಥರ ಆಲೋಚನೆಗಳು ಪ್ರತಿಯೊಂದು ಥರನೂ ಇರುತ್ತೆ. ಇನ್ನು ಕೆಲವರು ಬರೀ ಬರೀ ಬ್ಯಾಡಾಗೆ ಯೋಚನೆ ಮಾಡುವಂಥದ್ದು ಒಬ್ಬ ವ್ಯಕ್ತಿ ಮೇಲೆ, ಇನ್ನೊಬ್ಬರು ನಮ್ಮ ನೋಡ್ಬಿಟ್ಟು ಅಯ್ಯೋ ಪಾಪ ಅಂದ್ಕೊಂಡಿರೋರು ತುಂಬ ಜನ ಅವರೇ. ನಾನಾ ಥರ ಇರ್ತಾರೆ. ಏಕೆಂತಂದರೆ ಗೊತ್ತಿರ್ತದೆ ಒಬ್ಬ ವ್ಯಕ್ತಿ ಯಾರು ಹೆಂಗೆ ಏನು ಅಂತ ಗೊತ್ತಿರ್ತದೆ. ಆ ಥರ ಏನು ಹೆಂಗೆ ಮಾಡ್ತದಳು ಹುಳಿಮಳೆ ಕಾಳು ಸಾಂಬಾರು ಮಾಡುವ ವಿಧಾನವನ್ನು ತೋರುಮ ಈಗ ನನ್ನ ಹೆಂಡ್ತಿ ಹೆಂಗ ಮಾಡ್ತಾಳೆ ಅಂತ. ಹುರ್ಕಂದ ಕಾಳು ತರಕಾರಿ ಇಲ್ಲನೇ
ಹ್ಮ್ ಉರಿತಾನೆ.
ಕರೆಂಟೇ ಹೊಂಟೋಗದೆ.
ಹ್ಮ್
ಕರೆಂಟ್ ಇಷ್ಟೊತ್ತಲ್ಲ ಹೆಂಗಾರ ತೆಗಿಲಿ, ರಾತ್ರಿ ಹೊತ್ತು ತೆಗೆದು ಬಿಡ್ತಾರೆ ಬಡ್ಡಿ ಐಕ್ಳು ಊಟ ಮಾಡೋ ಸಮಯದಲ್ಲಿ. ಹಾಂ, ಕಾಳನ್ನು ಹಾಕಿಲ್ಲ ಇನ್ನೂ, ಈಗ ಹಾಕ್ತಾಳೆ. ತರಕಾರಿ ಹಾಕಿ ಮೊದಲು ಕಾಳು ಹಾಕ್ತಾಳೆ.
ಕಾಳು ಹಾಕ್ತೀನಿ.
ಈಗ ನಾನು ಹೇಳಲಿಲ್ಲ ಅಂದ್ರೆ ತರಕಾರಿ ಹಾಕಲು ಆಲೆ ಕೈಗೆ ಹಿಡ್ಕೊಂಡಿದ್ಲು, ಕೈಗೆ ಹಿಡ್ಕೊಂಡಿದ್ಲು, ಇದಾ ಎಡಗೈಲಿ ಎತ್ಕಂದ್ಲು, ಅದ ಬಲಗೈಲಿ ಎತ್ಕಂದ್ಲು.
ಎರಡು ಎತ್ಕೊಂಡೆ ನಾನು. ಇದನ್ನು ಒಂಚೂರು ಫ್ರೈ ಮಾಡ್ಬಿಟ್ಟು ಏ
ಹಾಂ, ಅದನ್ನೇ ಫಸ್ಟ್ ಹಾಕ್ತಿದ್ದು.
ಅದನ್ನ ಫಸ್ಟ್ ಹಾಕ್ತಿದ್ದು, ಅದು ಆ ಕಡೆ ಕಿತ್ತು ಫಸ್ಟ್ ಎತ್ಕೊಂಡೆ, ಆಮೇಲೆ ಇದು ಎತ್ಕೊಂಡದ್ದು.
ಹಾಂ, ಒಟ್ನಲ್ಲಿ ಹೆಂಗೋ ಹಂಗೋ ಹಿಂಗೋ ದಬಾಯಿಸ್ಬಿಟ್ರು ಒಟ್ನಲ್ಲಿ ಮಾತಲ್ಲಿ.
ಏನು ನೀನು ಹಂಗ ಮಾತಾಡ್ತಾರು ಹೊಡೆದೇ ಬಿಡ್ತೀನಿ.
ಹಾಂ, ಹಾಂ ಹಾಂ ದಬಾಯಿಸ್ಬಿಟ್ಲು ಮಾತಲ್ಲೇ ಹಂಗೆ.
ಹ್ಮ್ ಒಬ್ಳ ಅಕ್ಕ ನನ್ಗೆ ನಿಮ್ಗೆ ಅಡ್ಗೆ ಮಾಡಕ್ ಬರೀಕಿಲ್ಲ ಅಂತ ಕೇಳ್ತಾವಳೆ.
ಹ್ಞೂ ಅಂತಾಳೆ, ಮಾಡಕ್ಕೆ ಬರ್ದೇ ಇರ ಮಾಡ್ತಿದ್ದೆ ದಪ್ಡಿ ದಿಪ್ಟಿದ ಆದಂಗೆ ಆಯ್ತು, ಛೀ ಫಾ ಅನ್ಕೊಂಡು ಏನೋ ಹೇಳ್ತಾರಲ್ಲ ಹಂಗೆ.
ಹಾ, ಯಾಕೆ ನಮ್ಗೆ ಅಡ್ಗೆ ಮಾಡಕ್ ಬರ್ತದೆ. ಹಾ, ಯಾಕೆ ಮಾಡ್ ಇಲ್ಲಿ ಫಸ್ಟು ಮಾಡಕ್ ಬರ್ತಿರ್ಲಿಲ್ಲ, ಒಪ್ಕೋತೀನಿ, ಇಲ್ಲ ಅಂತ ಹೇಳಿಕಿಲ್ಲ.
ಒಟ್ನಲ್ಲಿ ಏನೋ ಮಾಡಬೇಕು ಮಾಡ್ತಿದ್ದೆ. ಹಾಂ
ನಾನು ಮೊದ್ಲಿಂದಾನೇ ಕಲ್ತಿದ್ದೆ ಅಂತ ಹೇಳಿಕಿಲ್ಲ.
ಹಾಂ ನೋಡಿ
ನಾನು ಮದ್ವೆ ಆದ್ಮೇಲೆ ಅಡ್ಗೆಗೆ ಒಕ್ಕ ಅಡ್ಗೆ ಮನೆಗೆ ಅಂತ ಬಂದದ್ದು.
ಯಾರು ಹೇಳ್ಕೊಟ್ಟಾರ ಅಡುಗೆಯ?
ಮುಂಚೆ ನಾನು ಮುಂಚೆ ನಮ್ಮ ಅತ್ತೆ ಹೇಳ್ಕೊಟ್ಲು ಫಸ್ಟು.
ಹಾಂ, ನಾನೇನು ಹೇಳ್ಕೊಟ್ಟಿಲ್ಲ.
ನಾವ್ ಅಲ್ಲಿದ್ದಾಗ ನೀನು ಹೇಳ್ಕೊಟ್ಟಿದೀಯ.
ಹಾಂ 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 ಒಟ್ನಲ್ಲಿ ಎಲ್ಲ ಹೇಳ್ಕೊಟ್ಟೆ ಹೇಳ್ಕೊಟ್ಟೆ ಕಲಿಸ್ತಾ ಇರೋದು ಸತ್ಯ.
ಹಾ, ಫಸ್ಟ್ ನೀನ್ ಬರ್ತಿದ್ದೆ ಅಡ್ಗೆ ಮನೆಗೆ, ನೀನ್ ಬರ್ತಿದ್ದೆ ಹೇಳು. ಈಗೆಲ್ಲ ಹಾ ಹ್ಞೂ ಹ್ಞೂ ಅದ್ನೇ ತಾನೇ ನೀವು ಹೇಳುದು, ನಾವು ಹುಡ್ಗಿಗೆ ಏನು ಬರಲ್ಲ ಅಂತಾನೆ ಹೇಳಿದ್ದು.
ಸತ್ಯ ಈಗಾರ ಹೇಳ್ತಾ ಇದೆಯಲ್ಲ ಸತ್ಯವ. ಹಾಂ, ಓ ಓ ಹಂಗಂತ ಹೇಳಿದ್ರಾ?
ಹ್ಞೂ, ಇಲ್ಲ ನೀವೇ ಕಲ್ಸ್ಕೊತೀವಿ ಅಂತ ಅಂದಿದ್ದು ಕುತ್ಕೋ.
ನನಗೆ ಹೇಳಲಿಲ್ಲ, ನಾನು ನನಗೆ ಹೇಳಿಲ್ಲ. ನನಗೆ ಹೇಳಿದ್ರೆ ನಾನು ತಾಲಿನೇ ಕಟ್ತಿರ್ಲಿಲ್ಲ ನಿನಗೆ. ಹಾಂ,
ಈ ಚಿಕ್ಕ ಹುಡ್ಗಿ ಅಂತ ಗೊತ್ತಿತ್ತು, ಆಲೆ ಅಡ್ಗೆ ಮನೆ ಬಿಟ್ಬಿಟ್ಟವ್ರೆ ಅಂತ ಹೇಳಿದ್ರ ನಿಮ್ಗೆ.
ಅಯ್ಯೋ ಓ ಪಾಪ, ಈಗ ಎರಡು ವರ್ಷ ಮೂರು ವರ್ಷದ ಚಿಕ್ಕ ಹುಡುಗಿ ಅಂತ ಹೇಳಿದ್ರಾ?
ಹ್ಮ್ ಇಲ್ಲ, ಅಲ್ಗ್ ಹದಿನೆಂಟು ತುಂಬಿರ್ಲಿಲ್ಲ, ನಾವು ಅಡ್ಗೆ ಮನೆಗೆ ಹೋಯ್ತಿರ್ಲಿಲ್ಲ ಆಗ.
ಹಾಂ, ಓ ಹದಿನೆಂಟು ತುಂಬಿಲ್ಲ ಅಂದ್ರೆ ಚಿಕ್ಕ ಹುಡುಗಿರ ಅಲ್ಗೆ.
ಹ್ಮ್ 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 ಹದಿನೆಂಟು ವರ್ಷದ ಮೇಲೆ ನಾವೇನಿದ್ರು ಅಡ್ಗೆ, ನಮ್ಮ ಮದ್ವೆ ಮುಂಚೆ ನಾವು ಅಡ್ಗೆಗೆ ಹೋಯ್ತಿರ್ಲಿಲ್ಲ.
ಓಹೋ ಹಂಗೆ. ಹಾಂ ಹಾಂ, ಓ ನಿಮ್ಮೂರಲ್ಲಿ ಹಂಗೆಯೋ ಇಲ್ಲ ನಿಮ್ಮ ಮಟ್ಟಿಲ್ಲ ಹಂಗೆಯೋ?
ನಾವು ಮಾತ್ರ ನಾವು ಮಾಡ್ತಿರ್ಲಿಲ್ಲ ಅಷ್ಟೇ.
ಓ ನಿಮ್ಮ ಮಟ್ಟಿಯರ್ ಹಂಗೆ, ನಿಮ್ಮ ಮಟ್ಟಿಯರ್ ಯಾರೂ ಒಯ್ಕಿಲ್ಲ.
ಹ್ಮ್
ಹಾಗಾದ್ರೆ ನಿಮ್ಮ ಅವನು ಹೋಗಿರ್ಲಿಲ್ಲ ಇಪ್ಪತ್ತು ವರ್ಷ ಗಂಟೆ ಅಡುಗೆಗೆ.
ಅಂದ್ರೆ ಅವ್ರಿಗೆಲ್ಲ ಬಿರ್ಬಿರ್ನೆ ಮದ್ವೆ ಮಾಡಿದ್ರು, ಅವ್ರು ಹೋಗಿದ್ರು.
ಎಷ್ಟು ಐದು ವರ್ಷಕ್ಕೆ ಮಾಡಿದ್ರ ಅವಳಿಗೆ?
ಅವ್ರ ಮನೇಲಿ ಕಷ್ಟ ಅನ್ನೋದಿತ್ತು, ನಮ್ ನಮ್ಗೆ ಅಷ್ಟು ಕಷ್ಟ ಇರ್ಲಿಲ್ಲ, ಅಷ್ಟು ಕಷ್ಟ ಇರ್ಲಿಲ್ಲ ಅವಾಗೆಲ್ಲ ಕಷ್ಟ ಇಲ್ಲ, ಅವಾಗಷ್ಟು ಕಷ್ಟ ಇತ್ತು.
ಓ ನಿನ್ನ ಸುಖದ ಸುಪ್ಪತ್ಕೆಲ್ ಬೆಳೆಸ್ಬಿಟ್ರು ನಿನ್ನ. ಓ ಎಷ್ಟೇ ಆದರೂ ಎಮ್ ಎಲ್ ಎ ಮಗಳಲ್ವಾ, ಎಷ್ಟೇ ಆದ್ರೂ. ಹಾಂ, ಹಾಕು ಹಾಕು ತರಕಾರಿ ಹಾಕಾಯ್ತು.
ಆಮೇಲೆ ಆಮೇಲೆ ಅಷ್ಟು ಇದಿರ್ಲಿಲ್ಲ.
ಆಮೇಲೆ ಆಮೇಲೆ ಹ್ಞೂ ಫಸ್ಟ್ ಫಸ್ಟ್ ಅದೇ ಪ ಅದೇ ಫಸ್ಟು ದಿನ ಐವತ್ತು ಸಾವಿರ ಖರ್ಚು ಮಾಡ್ತಿದ್ರಂತೆ ಒಂದು ದಿನಕ್ಕೆ.
ಹಾ, ಎಲ್ಲ ಒಂದ್ ಇದಕ್ಕ ಅಲ್ಲಿ ಕಾಯ ಕದ ಬರೋಗ್ ನಾಯಿ ಬಂದ್ಬಿಟ್ಟ. ಹಾ,
ಹ್ಞೂ ಹಾಂ ಹಾಂ ಹೇಳು. ಅದೇ ಆಗ ದಿನಕ್ಕೆ ಐವತ್ತು ಸಾವಿರ ಖರ್ಚು ಮಾಡ್ತಿದ್ರಾ? ಆಮೇಲೆ ಆಮೇಕೆ ಬತ್ತಾ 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 I ಐದು ದಿನಕ್ಕೆ ಐದು ಸಾವಿರ ರೂಪಾಯಿ ಖರ್ಚು.
ಅಂದ್ರೆ ಖರ್ಚಿಂದಲ್ಲ, ಅವಾಗ ಆ ತರ ಕಷ್ಟ ಇತ್ತು.
ಹಾಂ, ಅಯ್ಯೋ ನಿಮ್ಮಟ್ಟಿಲ್ ಕಷ್ಟ,
ಆ ನಮ್ಗ ಆ ಕಷ್ಟ ಇರ್ಲಿಲ್ಲ ಅಂತ ಹೇಳ್ತಾ ಇರೋದು ಮೊದ್ಲೆಲ್ಲ.
ಇನ್ನಾರ ಕಷ್ಟ ಇತ್ತು? ಅದೇನೋ ಕಷ್ಟ ಇತ್ತು ಅಂತಿದಿ, ಕಷ್ಟ ಇಲ್ಲ ಅಂತಿದಿ.
ಅಂದ್ರೆ ಅವ್ರ ನಮ್ಮ ಮಮ್ಮಿ ಹೋದ್ರಲ್ಲ ಆವಾಗ ನಮ್ ತಾತ ಸತ್ತೋದ್ರಂತೆ, ಅವಾಗ ಅವ್ರ ಮನೇಲಿ ಕಷ್ಟ.
ಹಾಂ, ವಾ
ಈಗ ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮ ಮಮ್ಮಿ ಇಬ್ರು ಇದ್ರಲ್ಲ, ಮಾಡ್ಕತ್ತಿದ್ರು.
ಹಾಂ ವಾ ಹಾಂ ಮುಗೀತು.
ನಮ್ಗೇನು ತಿನ್ನೋಣ, ಒಂಚೂರು ಕಸ ಪಸ ಗುಡ್ಸೋಣ, ಪಾತ್ರೆ ಬೆಳಗೋಣ ಬೆಳಗೋಣ ಅಷ್ಟೇ, ಬಟ್ಟೆ ಒಕ್ಕೊಟ್ಟಾಗ ಮಡಗ್ತಿದ್ರು ಅಷ್ಟೇ.
ಹಾಂ, ಎಲ್ಲ ಎಂಟು ವರ್ಷಕ್ಕೆ ಇವತ್ತಾರು ಸತ್ಯ ಹೇಳ್ದಲ್ಲ, ಮದುವಾದ ಎಂಟು ವರ್ಷಕ್ಕೆ
ನಾನ್ ಮದ್ವೆ ಮುಂಚೆ ನಾನು ಅಡ್ಗೆಗೆ ಹೋಗಿರ್ಲಿಲ್ಲ. ಯಾಕೆ ಸುಳ್ಳು ಯಾಕೆ?
ಕೇಳಿಸ್. ಹಾಂ,
ಅದು ಬೆಂಗ್ಳೂರ್ಗೆ ಹೋದಾಗ ಒಂಚೂರು ಅನ್ನ ಮಾಡಕ್ ಕಲ್ತ್ಕೊಂಡೆ, ಅನ್ನನೂ ಮಾಡ್ತಿರ್ಲಿಲ್ಲ ನಾನು ಹೇಳ್ಕೋಬೇಕು ಅಂದ್ರೆ.
ವಾವ್ ಗ್ರೇಟ್.
ಅದು ಸಾಂಬಾರ್ ಇದ್ದಿಲ್ಲ, ಅದಕ್ಕೆ ಅಕ್ಕಿ.
ಹಾಂ, ನೋಡಿದ್ರ ಎಂಥ ಎಡ್ತಿಯ ಕಟ್ಕೊಂಬಂದು ನಾನು ಜೀವನ ಮಾಡ್ತಾವನಿ ಅಂತ. ಹಾಂ,
ಹಾ, ಹದಿನೇಳು ವರ್ಷಕ್ಕೆ ನಿನ್ಗೆ ಅಡ್ಗೆ ಮನೆಗೆ ಹೊಂಟೈತಾರೆ. ಹಾ, ಹೇಳೋದ್ ನೋಡು, ನಾವ ಹೋಗಿರ್ಲಿಲ್ಲ.
ಯಾರೂ ಹೋಗಲ್ಲ, ನೆವರ್. ಹದಿನೇಳು ವರ್ಷಕ್ಕೆ ಯಾರು ಅಡುಗೆ ಮನೆಗೆ ಹೆಣ್ಣೈಕ್ಳು ಅಡುಗೆ ಅಡುಗೆ ಮನೆಗೆ ಹೋಗಿ ಅಡುಗೆ ಮಾಡಲ್ಲ.
ಹ್ಮ್ ಆಮೇಲೆ ನಾವು ನಾವ್ ಆಮೇಲೆ
ಕರೆಕ್ಟಾಗಿ ಹೇಳ್ದಕ್ಕಲ್ಲ, ನನಗೆ ಗೊತ್ತಿರಲಿಲ್ಲ ಈ ಪಾಯಿಂಟು.
ಹಿಂಗೆ ದಿನ ನಮ್ಮಟಿ ಕ್ವಾಟ್ಲೆ ಹಿಂಗೆ ರೇಗಿಸ್ಕಂಡು ಪಾಗಿಸ್ಕಂಡು ಹೆಂಗೋ ನಾನೇ ಮಾಡಿ ಹೆಂಗೋ ಬಂಗತ್ಕಂಡು ಜೀವನ ಮಾಡ್ಕಂಡು ಎಲ್ಲನ ಮೇಂಟೈನ್ ಮಾಡ್ಕಂಡು ಹೋಯ್ತಾನೆ. ಈ ಮನೆ ಮಾಡೋರಿಗೆ ಬರೀ ಮನೆ ಮಾಡೋ ಈ ವಿಷಯಕ್ಕೆ ತಲೆ ಕೆಟ್ಟು ಹೋಗಿರ್ತದೆ. ಅಂಥದ್ರಲ್ಲಿ ಎಲ್ಲನೂ ಹದಿನಾರು ಇಪ್ಪತ್ತನೂ ಅದ ಮಾಡ್ಕಂಡು ಹಿಂಗೆ ಮೇಂಟೈನ್ ಮಾಡ್ಕಂಡು ವೀಡಿಯೋ ಮಾಡ್ಕಂಡು ಹೋಗ್ಬೇಕು. ಹುಳಿ ಮಳೆಕಾಳೆ ಸಾರು ಅನ್ನ ಅವರೇ ಅಡುಗೆ ಮಾಡ್ಕೊಳ್ಳುವಂಥದ್ದು. ಸದ್ಯಕ್ಕಿನ್ನೂ ಏನೋ ಲಗೇಜ್ ಎಲ್ಲ ತಂದಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಮನೇಲೇ ಈಗ ಊಟ ತಗೊಂಡೋಗಿ ಕೊಡ್ತಾ ಇರುವಂಥದ್ದು. ಆಮೇಲೆ ಅವರೇ ಮಾಡ್ಕೋತಾರೆ. ಮಾಮೂಲಿ ಚಪಾತಿ ಚಿಕನು ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಈ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಆಗ್ತವಿಂದಲೂ ನಾನೇ ಊಟ ಹೊತ್ಕೊಂಡು ಹೋಗುವಂಥದ್ದು, ಖಾಲಿ ಪಾತ್ರೆ ತಗೊಬರುವಂಥದ್ದೆಲ್ಲ ನಾನೇ, ಊಟ ಕೊಡುವಂಥದ್ದು. ನಮ್ಮ ಮನೇಲಿ ಈ ಕೆಲಸನೂ ನಾನೇ ಮಾಡಬೇಕು. ಓಕೆ, ಧನ್ಯವಾದಗಳು ಎಲ್ಲರಿಗೂ.